ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗ್ನಳ್ಳಿ ಗ್ರಾಮದಲ್ಲಿದ್ದೀನಿ. ಸುಗ್ನಳ್ಳಿ ಗ್ರಾಮದ ಡಾಕ್ಟರ್ ಬಸವರಾಜ್ ಸರ್ ಇವರು ಒಬ್ಬ ಅತ್ಯದ್ಭುತ ರೈತರು. ಇವ್ರ ಜೊತೆಗೆ ನಾವು ಇವತ್ತು ನಮಗೆ ಕೃಷಿ ಯಾವ ಥರ ನಮಗೆ ಲಾಭ ಕೊಡುತ್ತೆ, ಕೃಷಿಯಿಂದ ನಾವು ಏನು ಸಾಧನೆ ಮಾಡ್ಬೋದು, ಕೃಷಿ ನಮ್ಮನ್ನ ಯಾವ ಥರ ನಮ್ಮನ್ನ ಆಹಾರ ಮತ್ತು ಆದಾಯ ಕೊಡುತ್ತಾ ಅಂತ ನಾವು ಅವ್ರ ಜೊತೆಗೆ ಕೇಳೋಣ. ಅದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಾಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಇದು ಯುವ ರೈತರ ಒಂದು ಆತ್ಮ ಸ್ಥೈರ್ಯ ತುಂಬುವಂಥ ಒಂದು ವಿಡಿಯೋ ಅಂತ ಹೇಳ್ತೀನಿ, ಮತ್ತು ಯುವ ರೈತರಿಗೆ ಒಂದು ಮಾರ್ಗದರ್ಶನ ಕೊಡುವಂಥ ಒಂದು ವಿಡಿಯೋ ಅಂತ ಹೇಳ್ತೀನಿ. ಇವರ ಅನುಭವ ನಾವು ಇವತ್ತು ಕೇಳ್ಕೊಂತ ಹೋಗೋಣ.
ಮುಂದಲಿಂದ ನೋಡಿದ್ರ ಮೈಸೂರು ಹೋರಿ ಗೂಳಿ ನೋಡಿದಂಗ ಆಗವು, ಹಂಗ ಚಕಡೆ ಹಂಗ ಗೂಳಿ ಗೂಳಿ ಬಂದಂಗ ಬರವ್. ಹಿಂದಲಿಂದ ನೋಡಿದ್ರೆ ಕೆಚ್ಚಲು ಎಳೆ ಬಿದ್ದಿರ, 4-5 ಲೀಟರ್ ಕೆಚ್ಚಲು ಎಳೆ ಬಿದ್ದಿರ. ಓ ಆಕಳ ಹುಡ್ತಾರಲ್ಲ. ಅದಕ್ಕ ನೈಸರ್ಗಿಕ ಕೃಷಿ ತಜ್ಞರನ್ನ ಸುಭಾಷ್ ಬಳ, ಯಾಕಂದ್ರೆ ನಾನು ಕರ್ನಾಟಕದ ಎಲ್ಲೇ ಬಂದ್ರೆ ನಾನು ಕರೆಸ್ತಾರ, ನಾನು ಹೋಗಿರ್ತೀನಿ.
ಹ್ಮ್ ಹ್ಮ್
ಅವ್ರನ್ನ ವಿಚಾರ ಮಾಡಿದಾಗ ಎಲ್ಲ ಗೋಮಾತೆ ಆಕಿ ಕಾಮಧೇನು ಕಲ್ಪವೃಕ್ಷ ಅಂತಾರೆ. ಹಂಗಾಗಿ ಎಲ್ಲ ರೀತಿಯಿಂದ ಉಪಯೋಗ ಮಾಡೋದು ತಪ್ಪಲ್ಲ. ಅದಕ್ಕ ಇದು ಹೆಂಗ ಆಕಳದ ಮಹತ್ವ ಹೆಂಗೈತಂದ್ರ, ಇವು ವಿಶೇಷವಾಗಿ ಕಮ್ತಾನು ಮಾಡಿದ್ವು, ನನಗ ಹಾಲನ್ನ ಐನಾನು ಕೊಟ್ಟವು, ಮತ್ತ ಕರಗಳನ್ನ ಇದು 5 ಕರ ಹಾಕೈತಿ, ಅದು 4 ಕರ ಹಾಕೈತಿ ಸದ್ಯಕ್ಕೆ.
5 ಕರ ಅದ 4 ಕರ ಹ್ಮ್.
ಆ ಕರ ಹಾಕ್ಯಾವು. ಈಗ ಅಲ್ಲೈತೆ ಒಂದು ಹುರಿ ಕರ ಐತ್ರಿ ಅಲ್ಲಿ, ಈಗ ಹೋಗಿದ್ದಲ್ಲ, ಅದು ಇದ್ರ ಮಗಳ ಅದು.
ಹಾಂ ಸರ್, ಆ ಕಡೆ ಅದ, ಆ ಕಡೆ ಅದ. ಹ್ಮ್ ಹ್ಮ್
ಇದು ಮತ್ತ ಆಮೇಲೆ ಇನ್ನೊಂದ್ ಏನಂದ್ರ, ಇದು ಗೊಡ್ಡ ಗೊಡ್ಡ ಬಿತ್ತಂತ ತಿಳ್ಕರಿ ಇದು ಈ ಆಕಳ.
ಹಾಂ.
ಈಗ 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 ಏದ್ ಬಂದಾಗೈತೆ ಅಂತ ತಿಳ್ಕರಿ.
ಹಾಂ.
ಈಗ ಏದ್ ಕಟ್ಸಲ್ಲ, ನಾನ ಕಟ್ಸಲ್ಲ, ಬಿದಿ ಬಂದ್ರೆ ಕಟ್ಸಲ್ಲ, ಬೇಡ ಸಾಕು ವಯಸ್ಸು ವಯಸ್ಸಾದ್ರೂ ಅದು ಇದು ಇರ್ಲಿ.
ಹ್ಮ್. ಸಾಕು ವಯಸ್ಸಿಗೆ.
ನಾನು ಏನ್ ಹೇಳ್ತೀನಿ ರೈತರಿಗಂದ್ರ, ಜವಾರಿ ಆಕಳು ಬೇಕಂತ ಹೇಳ್ತೀನಲ್ಲ, ನಾನು 40-50 ಸಾವಿರ ಕೊಟ್ಟು 30,000 ಕೊಟ್ಟ ಜವಾರಿ ಆಕಳು ಬೇಕಾಗಿಲ್ಲ.
ಹ್ಮ್.
ಗೊಡ್ಡ ಬಿದ್ದ ಆಕಳ, ಹಳೆ ಆಕಳ ಕಟಗರಿಗೆ ಮಾರ್ತಾರ 8-5-6 ಸಾವಿರ ರೂಪಾಯಿ, 8-10 ಸಾವಿರ ರೂಪಾಯಿ ಅಂತ ಆಕಳ ತೊಂಬರ್ರಿ ನೀವು ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ಮಾಡಕ್. ಅಂತ ಆಕಳದೊಳಗೆ ಎಂತ ಅದ್ಭುತ ಶಕ್ತಿ ಐತಂದ್ರ, ಈ ಹಿಂಡ ಆಕಳದಕ್ಕಿಂತ ಹೆಚ್ಚಿನ ಪೋಷಕಾಂಶ ಆ ಸಗಣಿ ಮೂತ್ರ ಏನ್ ಹಾಕ್ತಿರ್ತೈತಲ್ಲ, ಈ ಹಿಂಡ ಆಕಳದ ಹಾಲಿನ ರೂಪದೊಳಗೆ ಎಷ್ಟೋ ಪೋಷಕಾಂಶ ಹೋಗ್ಬಿಡ್ತೈತಿ.
ಹ್ಮ್. ಹ್ಮ್.
ಅಲ್ಲಿ ಎಷ್ಟೊತ್ತಿದ್ರು ಅದು ಮೂತ್ರ ಸಗಣಿ ಮುಖಾಂತರ ಬರ್ಬೇಕಾದ್ರೆ ಹೊಟ್ಟೆಗೆ.
ಸರ್, ಇವತ್ತು ನಮ್ಮ ರೈತರು ಏನಾಗ್ಯಾರಂದ್ರೆ ನಮಗೆ ಎತ್ತು ಬೇಡ, ಏನು ಬೇಡ, ಈಗ ಏನಾದ್ರು ತಾಂತ್ರಿಕ ಯುಗದಲ್ಲಿ ಏನೋ ಒಂದು ಟ್ರ್ಯಾಕ್ಟರ್ ಬರುತ್ತಾ ಅಥವಾ ಮಿನಿ ಟ್ರ್ಯಾಕ್ಟರ್ ಬರುತ್ತಾ, ಅದನ್ನ ಬಳಸ್ಕೊಂಡಿದೀವಿ ಅಂತಾರೆ ಸರ್.
ಹ್ಮ್ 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 ಹ್ಮ್
ಒಂದು ಹಸು ಆಗಿರ್ಬೋದು, ಒಂದು ಎತ್ತಿನಿಂದ ಯಾವ ತರ ರೈತರಿಗೆ ಲಾಭ ಸರ್?
ಸರ, ಇವತ್ತ ಆದಿ ಕಾಲದಿಂದಲೂ ನಮ್ಮ ಪೂರ್ವಜರು ಈ ಎತ್ತು ಬಸವಣ್ಣನ ಮತ್ತ ಆಕಳದಿಂದನ ಅದನ್ನ ಇದನ್ನ ಮಾಡ್ಕೊಂತ ಬಂದಾರ ಅವರು.
ಹಾಂ.
ಯಾಕಂದ್ರ ಅದು ಸಗಣಿ ಹಾಕ್ತೈತಿ, ಆಮ್ಯಾಗ ವಜನ್ ಇರಂಗಿಲ್ಲ.
ಹಾಂ ಸರ್.
ಭೂಮಿ ತಾಯಿಗೆ ನಾನು ಹೇಳಿದಾಗಲೇ ಭೂಮಿ ತಾಯಿ ಕೇವಲ 32 ಕೆಜಿ ಭಾರ ಹೊರೋ ಸಮರ್ಥ ಇರ್ತೈತಿ.
ಹಾಂ ಸರ್.
ಅದನ್ನ ಭಸ್ಮಾಸುರ ಟ್ರ್ಯಾಕ್ಟರ್ನ ನಾವು ಹೊಡಿತೀವಿ, ಅದರಿಂದ ಸೂಕ್ಷ್ಮ ಜೀವಿ ಎರೆಹುಳು ಭೂಮಿ ಕರ್ಲಾಗಿ ಸವಳ ಜವಳ ಹೋಗತೈತಿ.
ಹಾಂ. ಹಾಂ.
ಅದಕ್ಕ ನಾವು ಬಸವಣ್ಣನ ಉಪಯೋಗ ಮಾಡೋದ್ರಿಂದ ಬಹಳಷ್ಟು ಇವತ್ತ ನಿಸರ್ಗದತ್ತವಾಗಿ ಕೃಷಿ ಮಾಡಿದಾಗೈತೆ.
ಹಾಂ.
ಆಮೇಲೆ ಇವು ಆಕಳು, ಜವಾರಿ ಆಕಳು ಎರಡು ಗೌರಿ ಗೌರಿ ಪಕ್ಷಿ ಹಾ, ಇದು ಗೌರಿ ಹೇಳ.
ಹಾಂ ಸರ್. ಹೆಸರುಗೊಂಡು ಕರಿತೀರಿ ಸರ್? ಹಾಂ ಹಾಂ ಸರ್.
ಗೌರಿ ಇದು ಪಕ್ಷಿ.
ಏನು ಸರ್?
ಅದು ಗೌರಿ, ಇದು ಪಕ್ಷಿ.
ಓ.
ಹಾ ಸರ, ಈಗ ಏನಂದ್ರ ಇವು ಸುಮಾರೀಗ 10-15 ವರ್ಷದಿಂದ ತಾಯಿ ಮಗಳು ಎರಡು ಇವು.
ಹಾಂ. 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 ಎರಡು ತಾಯಿ ಮಗಳು ಸರ್.
ಇದು ತಾಯಿ, ಇದು ಮಗಳು.
ಮಗಳು ಸರ್.
ಇದು ಅಲ್ಲೇನು ನೀವು ಹೋರಿ ನೋಡಿದ್ರಲ್ಲ, ಒಂದು ಕಪ್ಪತ್ ಅಂತೇಳಿ ಇದ್ರ ಮಗಳು, ಒಂದು ಇನ್ನೊಂದು ಈರಣ್ಣ ಅಂತೇಳಿ ಇದ್ರ ಮಗಳು, ಅಳಿಯ ಮಾವ ಎರಡು ಅವು.
ಹ್ಞೂ ಸರ್. ಹಾಂ ಹಾಂ. ಓ, ಹಳೆಯ ಮಾವ ಸರ್ ಅವರು.
ಏನು ವಿಶೇಷ ಅಂದ್ರ ಇಲ್ಲಿ ತನಕ ನಾನು ನನಗೆ ಫಸ್ಟ್ ಸ್ಟಾರ್ಟಿಂಗ್ ನನಗ, ಯಾಕಂದ್ರ ನಾನು ನೈಸರ್ಗಿಕ ಕೃಷಿ ಮಾಡಕ್ಕಂದ್ರೆ ಟ್ರ್ಯಾಕ್ಟರ್ ಪಕ್ಟರ್ ಹೊಡಿವಲ್ಲ, ಕಮ್ತಕ್ಕ ಇವು ಸಿಗ್ತಿದ್ದಿಲ್ಲ, ಗಳೆ ಸಿಗ್ತಿದ್ದಿಲ್ಲ.
ಹಾಂ. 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 ಗಳೆ ಸಿಗ್ತಿದ್ದಿಲ್ಲ.
2-2 ಸಾವಿರ ರೂಪಾಯಿ ಕೊಟ್ರೆ ನನ್ ಬರ್ತಿದ್ರು, ನನ್ ಟೈಮ್ ಸಿಗ್ತಿದ್ದಿಲ್ಲ.
ಹಾಂ ಹಾಂ.
ಅಂದ್ರೆ ಮಸಾರಿ ನನ್ನ ಹೊಲ ಕಲ್ಲು ನೋಡಿದ್ರೆ ಗೊತ್ತಾಗತ್ತೆ ನಿಮಗ, ಎರೆ ಹೊಲ ಅಲ್ಲ, ಫಲವತ್ತಾದ ಭೂಮಿ ಅಲ್ಲ, ಕಲ್ಲು ಗುಡ್ಡ ನಿಮ್ಮದು.
ಹೌದು ಸರ್, ಹೌದು ಸರ್. ಕಲ್ಲು ಭೂಮಿ ಎಲ್ಲ ಸರ್. ಹೌದು ಸರ್.
ನಿಮಗೆ ತೋರಿಸ್ತೀನಿ, ಗುಡ್ಡ ಐತಲ್ಲ ಮುಂದೆ ಓಟು, ಆ ಗುಡ್ಡದೊಳಗ ನನ್ನ ಟೈಮ್ ಸರಿಯಾಗಿ ಹದ ಇದ್ದಾಗ ಹೊಡೆದ್ರೆ ಮಾತ್ರ, ಇಲ್ಲಿಕಂದ್ರ ಟೆಣ್ಣೆ ನೀ ಯಾರು ಹೋಗಂತ.
ಹೌದು ಸರ್. ಖರೆ.
ಅದಕ್ಕ ಇವತ್ತು ಇದು ಇವನ ಈ ನನ್ನ ಮನೆ ಹುಟ್ಟಿದ ಆಕಳೆಲ್ಲ ಮಣ್ಣಾರ ಒಂದು ಇದು ಕೊಟ್ರು.
ಹಾಂ.
ಇದ್ರ ಜೊತೆಗೆ ಒಂದು ಹೊರಿ ತಂದಿದ್ದೆ ಅವಾಗಿನ ಕಾಲದಾಗ, ಈಗ 8 ವರ್ಷದಿಂದ 30,000 ಕೊಟ್ಟು ಹಂಗ ಅದನ್ನ ಚೇಂಜ್ ಮಾಡಿದೆ.
ಹಾಂ ಸರ್.
ಹಂಗ ಐದು ಹೋರಿ ಇದ್ರ ಕೊಟ್ಟಾಗ ಐದು ಹೋರಿ ಹೋದು 30-40 ಸಾವಿರ 50,000 ರೂಪಾಯಿ ಕಿಮ್ಮತ್ತಿನ ಐದು ಹೋರಿ ಹೋದಲ್ಲ.
ಹ್ಞೂ ಸರ್.
ಅದ್ರ ಜೊತೆಗೆ ಇದು ತಾಯಿನ ರೂಢಿ ಮಾಡಿದೆ. ಮತ್ತ ಇವತ್ತಿಗೆ 10 ವರ್ಷದಿಂದ ಕಮ್ತ ಮಾಡ್ತಾವ ಎರಡು ಆಕಳ.
ಹಾಂ ಸರ್. ಆಕಳ.
ಆಕಳ ಕಿಮ್ಮತ್ ಹೇಳಕತ್ತೀನ್ರಿ ನಾನು. ಆಕಳ ನಾನು ಇವತ್ತು ಈಗ ನಾವು ಈಗ ಹೋರಿನ ಈಗ ರೂಢಿ ಮಾಡಕತ್ತೀನಿ, ಈ ವರ್ಷದಿಂದ ಸ್ಟಾರ್ಟ್ ಅವು.
ಹಾಂ ಸರ್.
ಇದ್ರ ಮಕ್ಕಳು ಎರಡು ಹೋರಿ, ಇವು ಎರಡು
ಹಾಂ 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 ಸರ್. ತಾಯಿ ಮಗಳು.
ಈಗ ತಾಯಿ ಮಗಳು ಈಗ ಮತ್ತೆ ಈಗಿಲಾಗೈತ್ರಿ ಈಗ ಸಿದ್ಧ ಇದು 10 ತಿಂಗಳಾದವು, ಈ ವಾರದಾಗ ಈತೈತಿ ಈಗ.
ಹ್ಞೂ. ಹ್ಞೂ ರೀ. ಹಾಂ ಹಾಂ.
ಅದು ಈಗ 8-10 ಸೂಲ ಇದೈತಿ.
ಹಾಂ.
ಏನಾಗೈತಂದ್ರ ಈಗ ಇದು ಇದ್ರ ಜೊತೆಗೆ ಹೋರಿ ಹಾಕ್ತಿದ್ನಲ್ಲ, ಇದನ್ನ ಪ್ರಾಕ್ಟೀಸ್ ಮಾಡಿ ಹೋರಿ ತಪ್ಪಿಸ್ಬಿಟ್ಟೆ ಬೇರೆ ಬೇರೆ ಮಾರಕ್ತಾರ.
ಹಾಂ ಹಾಂ.
ಈ ಆಕಳದಿಂದ ಇವತ್ತು ರಂಟಿ ಹೊಡೆದು, ಕುಂಟೆ ಹೊಡೆದು, ಬಿತ್ತೋದು, ಬೆಳೆಯೋದು ಎಲ್ಲಾನು ಇವು 10 ವರ್ಷದಿಂದ ಇವ ಮಾಡ್ಕೊಂತ ಬಂದದ್ದು.
ಓ.
ಮತ್ತ ವರ್ಷಕ್ಕೊಂದು ಸೂಲ ಐತೆ ಅವು.
ಹ್ಞೂ
ಅಂದ್ರ ಜವಾರಿ ಆಕಳ ಅಂದ್ರ ನಾನು ಯಾಕೆ ಇದನ್ನ ತಗೊಂಡೆ, ನನಗೆ ಏನಂದ್ರ ಆಕಳ ಹೂಡಬಾರ್ದು ಅಂತಿದ್ರು ನಮ್ಮ ಊರೊಳಗೆ ಹೊಸಬಂದಿ.
ಹ್ಞೂ ಹ್ಞೂ
ನಾನು ಮೈಸೂರಿಗೆ ಹೋಗ್ತಿದ್ದೆ ಟ್ರೈನಿಂಗ್ ಕೊಡಕ, ತರಬೇತಿ ಕೊಡಕ. ನಾನು ಟ್ರೈನಿಂಗ್ ತೊಗೊಳಕ್ ಕೆಲವೊಂದು ಹೋದಾಗ ಮೈಸೂರೊಳಗ ಚಕ್ಡಿ ಹೂಡ್ಕೊಂಡ್ ಬರ್ತಿದ್ರು. ಮುಂದಲಿಂದ ನೋಡಿದ್ರ ಮೈಸೂರು ಹೋರಿ ಗೂಳಿ ನೋಡಿದಂಗ ಆಗವು, ಹಂಗ ಚಕಡೆಗ ಹಂಗ ಗೂಳಿ ಗೂಳಿ ಬಂದಂಗ ಬರವ್. ಹಿಂದಿಲಿಂದ ನೋಡಿದ್ರೆ ಕೆಚ್ಚಲು ಎಳೆ ಬಿದ್ದರು, 4-5 ಲೀಟರ್ ಕೆಚ್ಚಲು ಎಳೆ ಬಿದ್ದರು. ಓ, ಆಕಳ ಹೂಡ್ತಾರಲ್ಲ. ಅದಕ್ಕ ನೈಸರ್ಗಿಕ ಕೃಷಿ ತಜ್ಞರನ್ನ ಸುಭಾಷ್ ಯಾಕಂದ್ರೆ ನಾನು ಕರ್ನಾಟಕದ ಎಲ್ಲೇ ಬಂದ್ರೆ ನಾನು ಕರೆಸ್ತಾರ, ನಾನು ಹೋಗಿರ್ತೀನಿ.
ಹ್ಞೂ ಹ್ಞೂ.
ಅವ್ರನ್ನ ವಿಚಾರ ಮಾಡಿದಾಗ ಎಲ್ಲ ಗೋಮಾತೆ ಆಕಿ, ಕಾಮಧೇನು ಕಲ್ಪವೃಕ್ಷ ಅಂತಾರೆ. ಹಂಗಾಗಿ ಎಲ್ಲ ರೀತಿಯಿಂದ ಉಪಯೋಗ ಮಾಡೋದು ತಪ್ಪಲ್ಲ. ಅದಕ್ಕ ಇದು ಹೆಂಗ ಆಕಳದ ಮಹತ್ವ ಹೆಂಗೈತಂದ್ರ, ಇವು ವಿಶೇಷವಾಗಿ ಕಮ್ತಾನು ಮಾಡಿದ್ವು, ನನಗ ಹಾಲನ್ನ ಐನಾನು ಕೊಟ್ಟವು, ಮತ್ತ ಕರಗಳನ್ನ ಇದು 5 ಕರ ಹಾಕೈತಿ, ಅದು 4 ಕರ ಹಾಕೈತಿ ಸದ್ಯ.
5 ಕರ ಅದ, 4 ಕರ ಸರ್.
ಆ ಕರ ಹಾಕ್ಯಾವು.
ಹಾಂ.
ಈಗ ಅಲ್ಲೈತೆ ಒಂದು ಹುರಿ ಕರ ಐತ್ರಿ ಅಲ್ಲಿ, ಈಗ ಹೋಗಿದ್ದಲ್ಲ, ಅದು ಇದ್ರ ಮಗಳ ಅದು.
ಹಾಂ ಸರ್, ಆ ಕಡೆ ಅದ, ಆ ಕಡೆ ಅದ. ಹ್ಞೂ ಹ್ಞೂ.
ಇದು ಮತ್ತ ಆಮೇಲೆ ಇನ್ನೊಂದ್ ಏನಂದ್ರ, ಇದು ಗೊಡ್ಡ ಗೊಡ್ಡ ಬಿತ್ತಂತ ತಿಳ್ಕರಿ ಇದು ಈ ಆಕಳ.
ಹಾಂ.
ಈಗ ಈಗ ಈಯದ್ ಬಂದಾಗೈತೆ ಅಂತ ತಿಳ್ಕರಿ.
ಹಾಂ.
ಈಗ ಏದ್ ಕಟ್ಸಲ್ಲ, ನಾನ ಕಟ್ಸಲ್ಲ, ಬಿದಿ ಬಂದ್ರೆ ಕಟ್ಸಲ್ಲ, ಬ್ಯಾಡ ಸಾಕು ವಯಸ್ಸಾತಂತ.
ಹ್ಞೂ. ಸಾಕು, ವಯಸ್ಸಾಗೈತೆ.
ವಯಸ್ಸಾದ್ರೂ ಅದು ಇದು ಇರ್ಲಿ. ನಾನು ಏನ್ ಹೇಳ್ತೀನಿ ರೈತರಿಗಂದ್ರ, ಜವಾರಿ ಆಕಳು ಬೇಕಂತ ಹೇಳ್ತೀನಲ್ಲ, ನಾನು 40-50 ಸಾವಿರ ಕೊಟ್ಟು 30,000 ಕೊಟ್ಟ ಜವಾರಿ ಆಕಳು ಬೇಕಾಗಿಲ್ಲ.
ಹ್ಮ್
ಗೊಡ್ಡ ಬಿದ್ದ ಆಕಳ, ಹಳೆ ಆಕಳ ಕಟಗರಿಗೆ ಮಾರ್ತಾರ 8-5-6 ಸಾವಿರ ರೂಪಾಯಿ, 8-10 ಸಾವಿರ ರೂಪಾಯಿ ಅಂತ ಆಕಳ ತೊಂಬರ್ರಿ ನೀವು ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ಮಾಡಕ್. ಅಂತ ಆಕಳದೊಳಗೆ ಎಂತ ಅದ್ಭುತ ಶಕ್ತಿ ಐತಂದ್ರ, ಈ ಹಿಂಡ ಆಕಳದಕ್ಕಿಂತ ಹೆಚ್ಚಿನ ಪೋಷಕಾಂಶ ಆ ಸಗಣಿ ಮೂತ್ರ ಏನ್ ಹಾಕ್ತಿರ್ತೈತಲ್ಲ, ಈ ಹಿಂಡ ಆಕಳದ ಹಾಲಿನ ರೂಪದೊಳಗೆ ಎಷ್ಟೋ ಪೋಷಕಾಂಶ ಹೋಗ್ಬಿಡ್ತೈತಿ.
ಹ್ಮ್ ಹ್ಮ್
ಅಲ್ಲಿ ಎಷ್ಟೊತ್ತಿದ್ರು ಅದು ಮೂತ್ರ ಸಗಣಿ ಮುಖಾಂತರ ಬರ್ಬೇಕಾದ್ರೆ ಹೊಟ್ಟೆಗಿಂದ. ಅದಕ್ಕ ಒಂದು ಒಂದು ಕಟಗರಿ ಕೊಡುವಂತ ಆಕಳ, ಹಳೆ ಆಕಳ, ಒಡ್ಡ ಬಿದ್ದ ಆಕಳ ಹಿಂಡದ್ ಬೇಡ ನಮಗ.
ಹ್ಮ್
ಹಿಂಡ ಆಕಳಕ್ಕಿಂತ 100 ಪಟ್ಟು ನಮಗಿಲ್ಲಿ ಮೂತ್ರ ಸಗಣಿಯಿಂದ ನಿಮ್ಗೆ ತೋರಿಸಿದ ಮೂತ್ರ ಸಗಣಿ ಸುಮಾರು ನಾ ಎಷ್ಟು ಸುಮಾರು ಒಂದು 20-30 ಪ್ರಾಡಕ್ಟ್ ಅನ್ನು ತಯಾರು, ಎಲ್ಲವೂ ದೇಶಿ ಆಕಳ ಮೂತ್ರ ಸಗಣಿಯಿಂದ ನಾನು ತಯಾರು ಮಾಡಿದ್ದು.
ಹೌದು ಸರ್.
ಅದು ಇಲ್ದಾನೆ ಇಲ್ಲ ಇಲ್ಲ. ನಾನು ಬರೇ ಇಲ್ಲಿ ತನಕ ಸಸ್ಯಗಳಿಗೆ ಬೇಕಾಗ್ತಕ್ಕಂಥ ಪ್ರಾಡಕ್ಟ್ ಅನ್ನು ತಯಾರು ಮಾಡೀನಿ. ಕನ್ನೇರಿ ಮಠದ ಜಗದ್ಗುರುಗಳು ಕಾಡು ಸಿದ್ದೇಶ್ವರ ಸ್ವಾಮಿಗಳು ಸಾವಿರಾರು ಪ್ರಾಡಕ್ಟ್ ಮನುಷ್ಯರ ಸೇವನೆಗೆ ತಯಾರು ಮಾಡ್ಯಾರ. ಅಂದ್ರ ಒಂದು ಜವಾರಿ ಆಕಳದಿಂದ, ದೇಶಿ ಆಕಳದಿಂದ ಮಾಡ್ಬೋದು.
ಒಂದು ದೇಶಿ
ನಾವು ಕಲ್ಕೊಂಬಂದ ಟ್ರೈನಿಂಗ್ ಹೋದ್ ನಾವು ಮಾಡ್ಬೋದು, ಅದೇನು ದೊಡ್ಡ ವಿಷಯ ಅಲ್ಲ.
ಸರ್. ಹಂಗಂದ್ರ ಒಂದು ಆಕಳ 1 ಕೋಟಿ
ಕೋಟಿ ಕೋಟಿಗಿಂತನೂ ಹೆಚ್ಚು. ಅದಕ್ಕೆ ನಾನು ಇದು ಸತ್ರು ಸಹಿತ ಮಾರಂಗಿಲ್ಲ. ಒಂದು ಆಕಳ ಸತ್ರು ಸಹಿತ ಅದನ್ನ ಈ ಆಕಳ ಇದರಿಂದ ಗೋಕೃಪಾಮೃತ ಅಂತ ಮಾಡಿರ್ತೀವಿ, ಗೋನಂದಾಜಲ ಅಂತ ಹೇಳಿ ಸತ್ತಂತ ಆಕಳನ್ನು ಸಹಿತ ಅದು ಅಂತ ಮಾಡುವಂತ ಮೆಥಡ್ ಅದನ್ನು ಸಹಿತ ಅದನ್ನ ಮಾಡಿ ನಾವು 6-6 ತಿಂಗಳ ಮಟ್ಟ ವರ್ಷಾಂಗಟ್ಲೆ ಇಟ್ಕೊಂಡು ಅದನ್ನ ಬೇಕಾದಂಗೆ ಸಾವಿರಾರು ರೂಪಾಯಿ ಲೀಟರ್ ಮಾರಾಟವನ್ನು ಮಾಡ್ತಾರೆ.
ಗೋನಂದ ಜಲ.
ತಮ್ಮ ಜಮೀನಿಗೆ ಹಾಕೋದ್ರಿಂದ ಭೂಮಿ ಫಲ ಸತ್ತ ನಂತರನು ಇದ್ದಾಗನು ಅದು ಅಷ್ಟು ಬೆನಿಫಿಟ್ ನಮಗೆ ಲಾಭ ಕೊಡ್ತೈತಿ.
ಈ ಮನುಷ್ಯಾಗ ಇದ್ದಾಗ ಕೊಡುತ್ತ, ಗೊಡ್ಡಾದ್ರೆ ಕೊಡುತ್ತ, ಸತ್ಯ.
ಸತ್ಯಂದನು ಸಹಿತ ಅದರ ಇದ್ರ ಅದ ಏನು ಮಾಂಸದಿಂದ ಅಷ್ಟೊಂದು ಇಂಪಾರ್ಟೆಂಟ್ ಐತೆ ಅದ್ರ.
ಆ ಗೋಮಾತೆ ನಮಗ
ಒಂದ ಕೊನೆಯದಾಗ ಒಂದ್ ಮಾತು ಹೇಳ್ತೀನಿ ರೀ, ಒಂದು ಜವಾರಿ ಆಕಳಿದ್ರ ಜಗತ್ತಿನಾಗ ಇರ್ತಕ್ಕಂತ ನಮ್ಮ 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 ಮನಿ ಒಳಗೆ ಹೇಳ್ತೇನೆ ರೀ, ಒಂದ ಅಂದ್ರೆ ಇಡೀ ಜಗತ್ತಿಗಲ್ಲ, ನಮ್ಮ ಒಬ್ಬ ರೈತನ ಮನೆಗೆ ಒಂದು ಜವಾರಿ ಹಾಕಿದ್ರ ಇಡೀ ಪ್ರಪಂಚದಾಗ ಏನು ಸರ್ಕಾರಿ ಗೊಬ್ಬರ, ಫರ್ಟಿಲೈಸರ್, ಎಣ್ಣೆ ತಯಾರು ಮಾಡ್ತಾರಲ್ಲ, ಆ ಕಂಪನಿಯನ್ನ ಬಂದ್ ಮಾಡೋದ್ ಲಾಕ ಮುದ್ರೆಯನ್ನು ಜಡಿ ಅಂತ ಅದ್ಭುತ ಶಕ್ತಿ ನಮ್ಮ ಜವಾರಿ ಆಕಳ. ಆಯ್ತು ಆಯ್ತು, ಎಸ್, ಅಗದಿ ಕಾನ್ಫಿಡೆಂಟ್ ಆಗಿ ಹೇಳ್ತೇನೆ.
ಜವಾರಿ ಹಾಕೈತಿ ಸರ್.
ಬಾಳಿ 1 ಎಕರೆ ರೇಷ್ಮೆ ಅಂದ್ರ ನನಗ ಡೈಲಿ ಆದಾಯ ಬರಬೇಕು ಅಂತ ಕೃಷಿಯನ್ನು ಮಾಡ್ಬೇಕು, ವಾರ ಆದಾಯ ಬರಬೇಕು, ಮತ್ತ ಪ್ರತಿ ತಿಂಗಳ ಆದಾಯ ಬರ್ಬೇಕು ಅನ್ನುವಂತ ಕೃಷಿಯನ್ನು ಮಾಡ್ಬೇಕು ಅನ್ನುವಂಥದ್ದು ನನ್ನ ತಲೆ ಒಳಗಿತ್ತು. ಅದಕ್ಕ 1 ಎಕರೆ ರೇಷ್ಮೆ ಪ್ರತಿ ತಿಂಗಳು ಬರುವಂತದ್ದು, ಹೈನುಗಾರಿಕೆ ಏನ್ ಮಾಡಿದ್ರೆ ಹಾಲು ಬರ್ತೈತಿ, ಆಮ್ಯಾಗ ಬಾಳಿ ವಾರ್ಷಿಕ ಆದಾಯ, ತರಕಾರಿ 20 ಗುಂಟೆ ಕ್ಷೇತ್ರದೊಳಗ ತರಕಾರಿ ಬೆಳೆ ಬೀಜೋತ್ಪಾದನೆ ಮಾಡಿ ಸತತ 5 ವರ್ಷಗಳ ಸಾಧನೆಯಿಂದ ಮತ್ತೆ ನಾನು ಪಕ್ಕದ ಜಮೀನು 5 ಎಕರೆ ಕ್ಷೇತ್ರವನ್ನ ನನ್ನ ದುಡಿಮೆಯಿಂದ ಸ್ವಂತ 5 ಎಕರೆ ಜಮೀನನ್ನು ಖರೀದಿ ತಗೊಂಡು ಖರೀದಿ ಮಾಡಿದೆ ಸರ್.
ಮತ್ತೆ ವಿಸ್ತಾರ ಆತ್ ಸರ್.
1.5 ಇಂಚ್ ನೀರಿನೊಳಗೆ ಇಷ್ಟ 13 ಎಕರೆ ಕ್ಷೇತ್ರವನ್ನ ನಾನು ಡ್ರಿಪ್ಪಿನ ಮುಖಾಂತರ, ಹೈನೀರಿನ ಮುಖಾಂತರ, ಬಯೋಡೈವರ್ಸಿಟಿ ಮುಖಾಂತರ ನಾನು ವೆಂಚೂರಿಯನ್ನು ಕುಂದಿರಿಸಿ ಮಾಡೀನಿ. ಸುಮಾರು 2 ಗುಂಟೆ ಕ್ಷೇತ್ರದೊಳಗ 20 ಎರೆಹುಳ ಘಟಕಗಳನ್ನ ಮಾಡ್ಕೊಂಡಿದ್ದೀನಿ.
ಸರ್ 20 ಎರೆಹುಳ ಘಟಕ ಸರ್.
ಘಟಕಗಳು 20 ಎರೆಹುಳ ಘಟಕಗಳನ್ನ ಮಾಡ್ಕೊಂಡಿದ್ದೀನಿ.
ಹೋ ಹೋ ಹ್ಞೂ ಸರ್.
ಎರೆಹುಳಗಳನ್ನು ಮಾರಾಟ ಮಾಡಿ ಅದರಿಂದನೂ ನಾನು ಸುಮಾರು ವಾರ್ಷಿಕ 20,000 ರಿಂದ 30,000 ರೂಪಾಯಿ ಆದಾಯನ ತಗೊಂತೀನಿ ಸರ್.
ಹ್ಞೂ ಸರ್. ಗೊಬ್ಬರದಿಂದ ಸರ್.
ಗೊಬ್ಬರದಿಂದ ಒಂದು 3 ರಿಂದ 3.5 ಲಕ್ಷ ಆದಾಯ, ಎಲ್ಲ ಖರ್ಚು ಹೋಗಿ 3.5 ಲಕ್ಷ 2 ಗುಂಟೆ ಕ್ಷೇತ್ರದೊಳಗ, ಕೇವಲ 2 ಗುಂಟೆ ಕ್ಷೇತ್ರದೊಳಗ.